ಕುಶಾಲನಗರ_ತಾಲ್ಲೂಕು ಪಂಚಾಯತಿ ತ್ರೈಮಾಸಿಕ ಕೆಡಿಪಿ ಸಭೆ ಶಾಸಕ ಮಂತರಗೌಡ ಅವರ ಅಧ್ಯಕ್ಷತೆಯಲ್ಲಿ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯ ಆರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಮಂತರಗೌಡ, ಸಾರ್ವಜನಿಕರ ಸಮಸ್ಯೆ ಅಹವಾಲುಗಳನ್ನು ಆಲಿಸಿ ಪರಿಹಾರ ಒದಗಿಸಲು ಆದ್ಯತೆ ನೀಡುವಂತೆ ಅಧಿಕಾರಿ ವರ್ಗದವರಿಗೆ ಸೂಚನೆ ನೀಡಿದರು. ಪ್ರಮುಖವಾಗಿ ಅರ್ಹ ಫಲಾನುಭವಿಗಳ ಪಡಿತರ ಚೀಟಿ ರದ್ದುಗೊಳಿಸಿರುವ ಬಗ್ಗೆ ಚರ್ಚೆ ನಡೆಯಿತು. ಈ ಬಗ್ಗೆ ಮನೆ ಮನೆ ಪರಿಶೀಲನೆ ನಡೆಸುವಂತೆ ಆಹಾರ ನಿರೀಕ್ಷಕರಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಇಲಾಖಾವಾರು ಗ್ರಾಮ ಪಂಚಾಯಿತಿಗಳ ಪ್ರಗತಿ ಪರಿಶೀಲನೆ, ವಿವಿಧ ಇಲಾಖೆಗಳ ಕನ್ನಡ ಅನುಷ್ಠಾನದ ಪ್ರಗತಿ ಪರಿಶೀಲನೆ ಬಗ್ಗೆ ಚರ್ಚೆ ನಡೆಯಿತು. ಕುಶಾಲನಗರ ತಹಶೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಜೀವಲ್ ಖಾನ್, ತಾಲೂಕ್ ಪಂಚಾಯತ್ ಇಒ ಪರಮೇಶ್ವರ್ ಕುಮಾರ್ ಸೇರಿದಂತೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ನಾಮನಿರ್ದೇಶಿತ ಸದಸ್ಯರು, ವಿವಿಧ ಇಲಾಖೆಗಳ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿ ವರ್ಗ, ಗ್ರಾಮ ಪಂಚಾಯಿತಿ ಪಿಡಿಒಗಳು ಪಾಲ್ಗೊಂಡಿದ್ದರು.
ಅದೊಂದು ಸ್ವಲ್ಪ ನಾವು ಅದಕ್ಕೆ ನೀವು ಹೇಳ್ದಂಗೆ ಜೋರಾಗೂ ಮಾತಾಡೋಕ್ಕಾಗಲ್ಲ ಅವ್ರಿಗೆ. ಕೌನ್ಸಿಲಿಂಗ್ ಮುಖಾಂತರ ಯಾವುದೋ ಒಂದು ರೀತಿ ಅವ್ರಿಗೆ ಒಂದು ರೀತಿ ಸಹಾಯ ಮಾಡಬೇಕು. ಅವ್ರಿಗೆ ಅವೇರ್ನೆಸ್ ಕ್ಯಾಂಪೇನ್ ಮಾಡಲೇಬೇಕು. ಕಾಲೇಜುಗಳಿಂದ ಹಿಡಿದು
ಮಾಡ್ತಾ ಇದ್ದೀವಿ.
ನೀವು ಕನ್ಸೀಲ್ ಮಾಡಬೇಕು.
ಮಾಡಲ್ಲ ಸರ್.
ಈಗ ಹೇಳ್ತೀರಾ ನೀವೆಲ್ಲ ಒಬ್ರು ಈಗ ಇವ್ರ ಹೋಮ್ ಡೆಲಿವರಿ ಈ ಪಾರ್ಸಲ್ ಎಲ್ಲ ಹಿಡಿತಾರಲ್ಲ, ಅವ್ರು ಕಂಪ್ಲೇಂಟ್ ಯಾರು ಮಾಡಿರ್ತಾರೆ ಹೇಳಿ? ಆ ಊರವರೇ ಕಂಪ್ಲೇಂಟ್ ಮಾಡಿರ್ತಾರೆ, ಇನ್ನು ಬೇರೆಯವ್ರು ಯಾರು ಇಲ್ಲ. ಇವ್ರಂತೂ ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡೋಕ್ಕೂ ಪುರ್ಸತ್ತಿಲ್ಲ. ಆಮೇಲೆ ಲೀಚ್ ಥೆರಪಿ.
ಥೆರಪಿ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೇನೆ, ಇಲ್ಲಿ ಸೋಮವಾರಪೇಟೆಯಲ್ಲಿ ಇದೆ.
ಅದೇ that kind of thing.
ನಾವೀಗ ಕಂಟಿನ್ಯೂಸ್ ಕೇಸ್ ಮಾಡಿದ್ಮೇಲೆ ಎಲ್ಲ ಅಲ್ಲಿಗೆ ಶಿಫ್ಟ್ ಆದ್ರು ಸರ್. ಅಲ್ಲಿಂದ ಹೋಗಿ ನಮ್ಮ ಡಾಗ್ ಸ್ಕ್ವಾಡ್ ಯೂಸ್ ಮಾಡಿ ಅಲ್ಲಿಂದ ಹೋಗಿ ಹಿಡ್ಕೊಂಡು ಬಂದಿದ್ದೀವಿ.
ಮತ್ತೆ ಇನ್ನೂ because ನಾನು ಹೇಳಲ್ಲ.
ಏಜ್ ಪೀಪಲ್ ಮಾಡ್ತಾ ಇದ್ದಾರೆ.
ಅದರಲ್ಲಿ ಲೇಡೀಸ್ ಅದೇ.
ಎಲ್ಲ ಲೇಡೀಸ್ 70-80 ಇಯರ್ಸ್ ಆದವರು.
ಮಾರಾಟಕ್ಕೆ.
ಮಾರಾಟಕ್ಕೆ. ಮನೆಯಲ್ಲಿ ಇಲ್ಲಿಗಲ್ ಆಗಿ.
ಅಲ್ಲ, ಆಲ್ಕೋಹಾಲ್ ಬಿಡಿ. ಆಲ್ಕೋಹಾಲ್ ನೀವು ಹೇಳ್ದಂಗೆ ಅದು ಈಸಿ ಹಿಡಿಯಕ್ಕೆ. ಈ ಸ್ಮಾಲ್ ಸ್ಮಾಲ್ ಡ್ರಗ್ ಕನ್ಸಂಪ್ಷನ್ ಅಂದ್ರೆ ಕ್ವಾಂಟಿಟಿ ವೈಸ್ 20 ಗ್ರಾಮ್ಸ್.
ಅದು
ಅಲ್ಲ, ಕನ್ಫ್ಯೂಸ್ ಆಗ್ತಾ ಇದ್ರೆ ಆರಾಮಾಗಿ ಹೇಳಿ. ನಮಗೆ full details of each and every hostel ನಮಗೆ ಕೊಡಿ. ಏನು ಓದ್ತಾವ್ರೆ, ಯಾವ ಮಕ್ಕಳು, ಏನೇನು ಇದ್ದಾರೆ, ಅದೊಂದು ಫುಲ್ ಡೀಟೇಲ್ಸ್ ಕೊಡಿ.
ಸೊ ಸ್ವಂತ ಕಟ್ಟಡದಲ್ಲಿ ಎಷ್ಟು ನಡೀತಾ ಇದೆ, ಬಾಡಿಗೆ ಕಟ್ಟಡ?
ಸರ್, ಈಗ ಬಾಡಿಗೆ ಕಟ್ಟಡ ಒಂದೇ ಇರೋದು ಸರ್.
ಅಂತಂದ್ರೆ ಇಲ್ಲಿ ನೀವೇ ಫೈನ್ ಹಾಕಿರೋದಾ, ಇಲ್ಲ ಕೋರ್ಟ್ ಕಳ್ಸಿಲ್ಲ?
ಇಲ್ಲ ಸರ್, ಅದು ಹೀನಸ್ ಕೇಸ್ ಸರ್.
ಇದೆ ಸರ್.
ಅದು ಕೋರ್ಟ್.
ಕೋರ್ಟ್ಗೆ ಹೋಗಿದೆ, ಅದು ಕೇಸ್ ಆಗಿದೆಯಾ?
ಹೌದು ಸರ್. ಮತ್ತೆ 15 ಸರ್, ಹಳ್ಳಿ ಸೇಲ್ಸ್ ಅದೆಲ್ಲ 159 ಕೇಸಸ್ ಆಗಿದೆ.
ಅಂದ್ರೆ ಫೈನ್ ಆಗ್ತಿರೋದು.
Fine.
RTO online fine ಆಗ್ತಿರೋದು.
ಹಾಂ sir.
Kushalnagar, both Ayurveda and homeopathy doctors are there. Each of them 30 to 40 per day, so sums up to 80, 70 to 80 per day.
New patients ಎಷ್ಟು ಬರ್ತಾವ್ರೆ? ಇಲ್ಲ repeated patients, new patients?
Sir, most of them are repeated, sir.
GST ಇವಾಗ ಆಗದೇ ಇದ್ದವರು ಕೂಡ ಆ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆ. ಅದು ಸೋಜಿಗದ ಸಂಗತಿ. ಅದೇ ಹೇಗೆ ಸೇರ್ಪಡೆ ಆಗಿದೆ? ಈ ಸೇರ್ಪಡೆ ಈ ರೀತಿ IT ಅಲ್ಲದಿದ್ದವರು, GST ಅಲ್ಲದಿದ್ದವರ ಪಟ್ಟಿ ಇದ್ರಲ್ಲಿ ಸೇರಿ ನಿಜವಾಗಿ ಅವರಿಗೆ ಅನ್ಯಾಯ ಆಗ್ತದೆ. ಇದು ಸರಿಪಡಿಸ್ತಕ್ಕ ಪ್ರಕ್ರಿಯೆ ಮೊದಲಾಗಬೇಕು. ಈಗ IT ಕಟ್ಟಿದವರಲ್ಲಿ ಬಹಳಷ್ಟು ಜನ ಈ ಥರದ ಒಂದು ಸಮಸ್ಯೆಗಳು ಇಟ್ಕೊಂಡಿದ್ದಾರೆ. ಯಾರೋ ಒಂದು 5 ಲಕ್ಷದ ಮನೆಯನ್ನ ಲೋನ್ ಅಂತ ಇಟ್ಕೊಂಡಿದ್ದಾರೆ. ಆರ್ಥಿಕವಾಗಿ ಅತ್ಯಂತ ದುರ್ಬಲರಾಗಿದ್ದಾರೆ. ಒಂದು ಕಾರನ್ನ ಟ್ಯಾಕ್ಸಿ ಟ್ಯಾಕ್ಸಿಯಲ್ಲಿ.